ನಾನು ಊಟ ಮಾಡ್ತೇನೆ ಅಂದರೆ ನಾನೊಬ್ಬನೇ ಊಟ ಮಾಡ್ತಾ ಇದ್ದೇನಾ, ಅಥವಾ ಈ 100 ಟ್ರಿಲಿಯನ್ ಮೈಕ್ರೋಬ್ಸ್ಗಳೇನಿವೆ ಅವುಗಳಿಗೂ ಊಟವನ್ನು ಒದಗಿಸ್ತಾ ಇದ್ದೇನಾ? ನನ್ನನ್ನು ನಾನು ರಕ್ಷಿಸ್ಕೋಬೇಕು ಅಂದರೆ ಕೇವಲ ನನ್ನನ್ನು ರಕ್ಷಿಸ್ಕೋಬೇಕಾ ಅಥವಾ ಈ 100 ಟ್ರಿಲಿಯನ್ ಮೈಕ್ರೋಬ್ಸ್ಗಳನ್ನು ರಕ್ಷಿಸ್ಕೋಬೇಕಾ? ತುಮುಲತೆಯಲ್ಲಿ ತುಂಬಿ ಹೋಗಿದೆ ಜಗತ್ತಲ್ಲಿ, ಅಶಾಂತಿ, ಯುದ್ಧ, ಹಿಂಸೆ ತುಂಬಿದೆ. ಇದಕ್ಕೆ ಯಾರಪ್ಪ ಕಾರಣ ಅಂದರೆ ಈ 100 ಟ್ರಿಲಿಯನ್ ಮೈಕ್ರೋಬ್ಸ್. ಯಾವಾಗ ನಾರಿನ ಅಂಶ ಇರೋದಿಲ್ವೋ ಈ ಸೂಕ್ಷ್ಮಜೀವಿಗಳು ದಂಗೆ ಎದ್ದು ಮೊದಲು ಬೊಜ್ಜನ್ನು ತರುತ್ತವೆ. ಬೊಜ್ಜಿನ ಜೊತೆಗೆ ಮಧುಮೇಹ, ರಕ್ತದ ಏರೊತ್ತಡ, ಹೃದ್ರೋಗಗಳು. ಸೂಕ್ಷ್ಮ ಜೀವಿಗಳ ಎರಡೇ ಎರಡು ಬೇಡಿಕೆಯನ್ನು ಪೂರೈಸಲಾಗದಂತಹ ತಿಳಿಗೇಡಿನ ಸ್ಥಿತಿ. ಆರೋಗ್ಯ ಹಾಗಂದರೆ ಏನು? ವಿಶ್ವ ಆರೋಗ್ಯ ಸಂಸ್ಥೆ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, health is a state of complete physical, mental and social well being ಅಂತ. Physical, mental, social. Spiritual ಅನ್ನೋ ಶಬ್ದವನ್ನು ಅವರು ಬಳಸಿಲ್ಲ. ಜಗತ್ತಿನ ಅನೇಕ ದೇಶಗಳು ಈ ಸ್ಪಿರಿಚುವಲ್ ಅನ್ನೋ ಶಬ್ದವನ್ನು ಸೇರಿಸಿ ಅಂತ ಪ್ರಾರ್ಥಿಸಿದರೂ ವಿಶ್ವ ಆರೋಗ್ಯ ಸಂಸ್ಥೆ ಇವತ್ತಿಗೂ ಆಧ್ಯಾತ್ಮಿಕ ಆರೋಗ್ಯದ ಮಹತ್ವವನ್ನು ತನ್ನ ವ್ಯಾಖ್ಯೆಯಲ್ಲಿ ಸೇರಿಸ್ಕೊಂಡಿಲ್ಲ. ಆಧ್ಯಾತ್ಮಿಕ ಆರೋಗ್ಯ ಹಾಗಂದ್ರೇನು? ಆರೋಗ್ಯಕ್ಕೂ ದೇವರಿಗೂ ಧರ್ಮಕ್ಕೂ ಏನು ಸಂಬಂಧ? ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಆಧ್ಯಾತ್ಮಿಕ ಆರೋಗ್ಯಕ್ಕೂ ದೇವರಿಗೂ ಧರ್ಮಕ್ಕೂ ಅಂತಹ ಸಂಬಂಧ ಇಲ್ಲ. ಹಾಗಿದ್ದ ಮೇಲೆ ಆಧ್ಯಾತ್ಮಿಕ ಆರೋಗ್ಯ ಅಂದರೆ ಏನು ಈ ಒಂದು ಪ್ರಶ್ನೆ ಬರುತ್ತೆ. ಸರಳವಾಗಿ ಹೇಳೋದಾದರೆ, ತನ್ನನ್ನು ತಾನು ಅರಿಯೋದು, ತನ್ನೊಳಗೆ ಹುದುಗಿರುವ ಸುಪ್ತ ಶಕ್ತಿಯನ್ನು ಗುರುತಿಸಿ ಜಾಗೃತಗೊಳಿಸಿ ಅದನ್ನು ಕಾರ್ಯರೂಪಕ್ಕೆ ತರೋದು. ತನ್ನನ್ನು ತಾನು ಅರಿಯೋದು ಅಂತ ಹೇಳಿದ್ರಲ್ಲ, ಏನು ಹಾಗಂದರೆ ನಮ್ಮ ಈ ದೇಹ 37.7 ಲಕ್ಷ ಕೋಟಿ ಜೀವಕೋಶಗಳಿಂದ ನಿರ್ಮಾಣ ಆಗಿದೆ. 37.2 trillion cells. ವಿಶೇಷ ಏನು ಗೊತ್ತಾ? ನಮ್ಮ ದೇಹದಲ್ಲಿ ಎಷ್ಟು ಜೀವಕೋಶಗಳಿವೆಯೋ ಅವುಗಳಿಗಿಂತಲೂ 3 ಪಟ್ಟು ಹೆಚ್ಚಿನ ಜೀವಕೋಶಗಳು ಸೂಕ್ಷ್ಮಜೀವಿಗಳ ರೂಪದಲ್ಲಿ ನನ್ನ ದೇಹದ ಮೇಲೆ, ನನ್ನ ದೇಹದ ಒಳಗೆ ವಾಸ ಮಾಡ್ತಾ ಇದೆ. ಈಗ ಒಂದು ಪ್ರಶ್ನೆ ಏನು ಅಂದರೆ, ನಾನು ಯಾರು? ನಾನು ಅಂದರೆ ನನ್ನ ದೇಹದ ಜೀವಕೋಶಗಳ ಅಥವಾ ನನ್ನ ದೇಹದ ಮೇಲೂ ಒಳಗೂ ವಾಸಿಸ್ತಾ ನನ್ನ ಅವಿಭಾಜ್ಯ ಅಂಗವಾಗಿರುವ ಈ 100 ಟ್ರಿಲಿಯನ್ ಮೈಕ್ರೋಬ್ಸ್ ಇದೆಯಲ್ಲ, ಅವುಗಳನ್ನು ಸೇರಿಸ್ಕೋಬೇಕಾ ಬೇಡವಾ? ನಾನು ಊಟ ಮಾಡ್ತೇನೆ ಅಂದರೆ ನಾನೊಬ್ಬನೇ ಊಟ ಮಾಡ್ತಾ ಇದ್ದೇನಾ, ಅಥವಾ ಈ 100 ಟ್ರಿಲಿಯನ್ ಮೈಕ್ರೋಬ್ಸ್ಗಳೇನಿವೆ ಅವುಗಳಿಗೂ ಊಟವನ್ನು ಒದಗಿಸ್ತಾ ಇದ್ದೇನಾ?
ನನ್ನನ್ನು ನಾನು ರಕ್ಷಿಸ್ಕೋಬೇಕು ಅಂದರೆ ಕೇವಲ ನನ್ನನ್ನು ರಕ್ಷಿಸ್ಕೋಬೇಕಾ ಅಥವಾ ಈ 100 ಟ್ರಿಲಿಯನ್ ಮೈಕ್ರೋಬ್ಸ್ಗಳನ್ನು ರಕ್ಷಿಸ್ಕೋಬೇಕಾ? ನನಗೆ ಬೇಕಾದ ಮಸಾಲೆ ದೋಸೆಯನ್ನು ತಿನ್ನೋಕೆ ನಾನು ಇಷ್ಟಪಡ್ತೇನೆ, ಆದರೆ ನನ್ನ ಮೈಕ್ರೋಬ್ಗಳಿಗೆ ಏನು ಬೇಕು ಅಂತ ಯಾವತ್ತಾದರೂ ಕೇಳಿದ್ದೀನ? ನನ್ನ ದೇಹಕ್ಕೆ ಮನಸ್ಸಿಗೆ ಮನೋದೈಹಿಕ ಬೇನೆಗಳು ಅಂತ ಏನು ಇವತ್ತು ಬರ್ತಾ ಇವೆ, ಮನಸ್ಸು ಏನು ಇವತ್ತು ತುಮುಲತೆಯಲ್ಲಿ ತುಂಬಿ ಹೋಗಿದೆ, ಜಗತ್ತಲ್ಲಿ ಅಶಾಂತಿ, ಯುದ್ಧ, ಹಿಂಸೆ ತುಂಬಿದೆ, ಇದಕ್ಕೆ ಯಾರಪ್ಪ ಕಾರಣ ಅಂದರೆ ಈ 100 ಟ್ರಿಲಿಯನ್ ಮೈಕ್ರೋಬ್ಸ್. ನಂಬಲಿಕ್ಕೆ ಸಾಧ್ಯ ಇಲ್ಲ. 100 ಟ್ರಿಲಿಯನ್ ಮೈಕ್ರೋಬ್ಸ್ ಹೇಳುತ್ತೆ, ನನಗೆ ಬೇಕಾದದನ್ನು ನೀನು ಕೊಡು, ಆಮೇಲೆ ನೀನೇನು ಬೇಕಾದರೂ ಮಾಡ್ಕೊ. ನನ್ನ ಇಚ್ಛೆಗೆ ವಿರುದ್ಧವಾಗಿ ನೀನು ಹೋದರೆ ನಿನ್ನನ್ನು ಸರ್ವನಾಶ ಮಾಡುವಂಥ ರಾಸಾಯನಿಕ ವಸ್ತುಗಳನ್ನು ಉತ್ಪಾದನೆ ಮಾಡಿ ರಕ್ತದ ಮೂಲಕ ಹರಿಸಿ ನಿನ್ನ ಮಿದುಳಿನ ಕೆಲಸ ಕಾರ್ಯಗಳನ್ನು ಸಂಪೂರ್ಣವಾಗಿ ಬದಲಾಯಿಸ್ತೇನೆ ನಾನು ಅಂತ ಹೇಳುತ್ತೆ ಈ ಸೂಕ್ಷ್ಮಜೀವಿಗಳು. ಹಾಗಾಗಿ ನಮ್ಮ ಕರುಳಲ್ಲಿ ಇರ್ತಕ್ಕಂಥ ಸೂಕ್ಷ್ಮಜೀವಿಗಳನ್ನು ಗಟ್ ಬ್ರೈನ್, ಸೆಕೆಂಡ್ ಬ್ರೈನ್, ನಮ್ಮ ಹೊಟ್ಟೆಯೊಳಗೊಂದು ಮಿದುಳು, ಹೀಗೆಲ್ಲ ಕರೀತೇವೆ. ಏನು ಕೇಳುತ್ತವೆ ಈ ಸೂಕ್ಷ್ಮಜೀವಿಗಳು? ನನಗೇನೂ ಬೇಡಪ್ಪ, ಒಳ್ಳೆಯ ನಾರು ಪದಾರ್ಥವನ್ನು ಕೊಟ್ಟು ಬಿಡು ಸಾಕು, ಮತ್ತೇನೂ ಬೇಡ. ಪ್ರೋಬಯೋಟಿಕ್, ಪ್ರೀಬಯೋಟಿಕ್ ಅಂತ ವೈಜ್ಞಾನಿಕವಾಗಿ ವರ್ಗೀಕರಿಸ್ತೇವೆ. ಸರಳವಾಗಿ ಹೇಳಬೇಕಾದರೆ ನಾರು ತುಂಬಿರುವ ಆಹಾರ ಪದಾರ್ಥವನ್ನು ನಿನ್ನ ದೈನಂದಿನ ಬದುಕಲ್ಲಿ ಅಳವಡಿಸಿಕೋ. ಪ್ರತಿದಿನ ಒಂದಷ್ಟು ನೀರು ಮಜ್ಜಿಗೆ, ಒಂದಷ್ಟು ಮೊಸರನ್ನು ಸೇವಿಸು. ಎರಡೇ ಬೇಡಿಕೆ ಈ ಸೂಕ್ಷ್ಮಜೀವಿಗಳು. ಈ ಎರಡು ಬೇಡಿಕೆಗಳನ್ನು ನೀವು ಪ್ರತಿದಿನ ಪೂರೈಸ್ತಾ ಬಂತು ಅಂದರೆ ಆ ಸೂಕ್ಷ್ಮಜೀವಿಗಳು ನಿಮ್ಮ ವಿರುದ್ಧ ನಿಲ್ಲೋದಿಲ್ಲ. ನಿಮ್ಮ ಆರೋಗ್ಯವನ್ನು, ದೈಹಿಕ ಆರೋಗ್ಯವನ್ನು, ಮಾನಸಿಕ ಆರೋಗ್ಯವನ್ನು ಹಾಳು ಮಾಡುವಂಥ ರಾಸಾಯನಿಕ ವಸ್ತುಗಳನ್ನು ಉತ್ಪಾದನೆ ಮಾಡೋದಿಲ್ಲ. ನಮ್ಮ ಬದುಕಿನ ಉದ್ದೇಶ ಏನಿದೆ ಆ ಉದ್ದೇಶಕ್ಕೆ ಕೈ ಜೋಡಿಸಿ ಈ ಸೂಕ್ಷ್ಮ ಜೀವಿಗಳು ಇವತ್ತು ನಡ್ಕೊಂಡು ಬರ್ತಾ ಇದೆ. ಆದರೆ ಇವತ್ತು ನಾವೇನು ಮಾಡ್ತಾ ಇದ್ದೇವೆ? ಜಂಕ್ ಆಹಾರಗಳ ಹಿಂದೆ ಬಿದ್ದಿದ್ದೇವೆ. ಜಂಕ್ ಆಹಾರದಲ್ಲಿ 1% ನಾರಿನ ಅಂಶ ಇರೋದಿಲ್ಲ. ಯಾವಾಗ ನಾರಿನ ಅಂಶ ಇರೋದಿಲ್ವೋ ಈ ಸೂಕ್ಷ್ಮಜೀವಿಗಳು ದಂಗೆ ಎದ್ದು ಮೊದಲು ಬೊಜ್ಜನ್ನು ತರುತ್ತವೆ. ಬೊಜ್ಜಿನ ಜೊತೆಗೆ ಮಧುಮೇಹ, ರಕ್ತದ ಏರೊತ್ತಡ, ಹೃದ್ರೋಗಗಳು. ಹಾಗಾಗಿ ಇವತ್ತು 25-30 ವರ್ಷದ ಯುವಕರು ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಮಕ್ಕಳು ತಂದೆಯನ್ನು ಕರ್ಕೊಂಬರ್ತಾ ಇದ್ರು ಆಸ್ಪತ್ರೆಗೆ, ನಮ್ಮ ತಂದೆಗೇನೋ ಆಗಿದೆ ನೋಡಿ ಅಂತ. ಇವತ್ತು ತಂದೆ ತನ್ನ ಮಗನನ್ನು ಕರ್ಕೊಂಬರ್ತಾ ಇದ್ದಾನೆ ನೋಡಿ, ಇವನಿಗೇನೋ ಹೃದಯದ ತೊಂದರೆ ಇದೆಯಂತೆ. ಇದಕ್ಕೆ ಕಾರಣ ನಮ್ಮ ಜಂಕ್ ಆಹಾರ. ಸೂಕ್ಷ್ಮ ಜೀವಿಗಳ ಎರಡೇ ಎರಡು ಬೇಡಿಕೆಯನ್ನು ಪೂರೈಸಲಾಗದಂತಹ ತಿಳಿಗೇಡಿನ ಸ್ಥಿತಿ. ಈ ಹಿನ್ನೆಲೆಯಲ್ಲಿ ಆಧ್ಯಾತ್ಮಿಕ ಆರೋಗ್ಯ ಬೇಕು. ಆಧ್ಯಾತ್ಮಿಕ ಆರೋಗ್ಯದ ಒಂದು ಅಂಶವನ್ನಷ್ಟೇ ನಾನು ತಮ್ಮ ಮುಂದೆ ಈಗ ಇಟ್ಟಿದ್ದೇನೆ. ಇಂತಹ ವಿಚಾರಗಳನ್ನು ಒಳಗೊಂಡಂಥ 20 ಅಧ್ಯಾಯಗಳುಂಟು ಈ ಆರೋಗ್ಯ ಸಂಹಿತೆಯಲ್ಲಿ. ಈ ಒಂದು ಪುಸ್ತಕವನ್ನು ನನ್ನಿಂದ ಬರೆಯಿಸಿ ಇವತ್ತು ಲೋಕಾರ್ಪಣೆ ಮಾಡಿಸಿದಂಥ ನಮ್ಮ ರೋಹಿತ್ ಚಕ್ರತೀರ್ಥ ಹಾಗೂ ಅವರ ತಂಡಕ್ಕೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ, ಇವತ್ತು ಲೋಕಾರ್ಪಣೆಗೊಂಡ ಪುಸ್ತಕಗಳನ್ನು ಬರೆದಂಥ ಲೇಖಕರಿಗೆ ಮತ್ತಷ್ಟು ಒಳ್ಳೆಯ ಕೃತಿಗಳು ನಿಮ್ಮಿಂದ ಬರಲಿ ಅಂತ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ನಮಸ್ಕಾರ.